ನೀಡು ಶಿವ, ನೀಡದಿರು ಶಿವ, ಬಾಗೋದು ನನ್ನ ಕಾಯ.
ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ಪುಲ್ಲಕುಸುಮಿತ ದ್ರುಮದಲ ಶೋಭಿ.
76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಪಾವಗಡ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕರಾದ ಎಚ್.ವಿ. ವೆಂಕಟೇಶ್ ಅಧ್ಯಕ್ಷತೆಯನ್ನು ವಹಿಸಿ ಪಥಸಂಚಲನಕ್ಕೆ ಚಾಲನೆ ನೀಡಿ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಎಚ್.ವಿ. ವೆಂಕಟೇಶ್ ಮಾತನಾಡಿದ್ದು ಹೀಗೆ.
ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನೇ ಬದಲಾಯಿಸಕ್ಕೆ ಹೊರಟಿರೋ ಸರ್ಕಾರಗಳಿದೆ ಕೆಲವು ಕೆಲವು ರಾಜ್ಯಗಳಲ್ಲಿ, ರಾಷ್ಟ್ರ ಮಟ್ಟದಲ್ಲಿ. ಆ ಒಂದು ಸಂವಿಧಾನವನ್ನ ಬದಲಾವಣೆ ಮಾಡಿದ್ರೆ ರಿಸರ್ವೇಶನ್ ನಮ್ಗೆ ಯಾರಿಗೂ ಸಿಗಲ್ಲ. ನಾವು ಮೈಕ್ ಹಿಡ್ಕೊಂಡು ಮಾತಾಡೋ ಅವಕಾಶನೇ ಸಿಗಲ್ಲ ಮುಂದಿನ ದಿನಗಳಲ್ಲಿ. ಅಂತ ಒಂದು ಪರಿಸ್ಥಿತಿ ಬರೋ ಅವಕಾಶಗಳು ಹೆಚ್ಚಾಗಿದೆ.
ಪುರಸಭಾ ಅಧ್ಯಕ್ಷರಾದ ಪಿ.ಎಚ್.
ದಿನ.
ರಾಜೇಶ್ ಮಾತನಾಡಿದ್ದು ಹೀಗೆ.
ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ವಿಶ್ವಾದ್ಯಂತ ಇವತ್ತು ರಚನೆ ಮಾಡಿರೋಂಥದ್ದು ಈಗ ನಮ್ಮ ಒಂದು ಹೆಮ್ಮೆ. ಯಾಕೆಂದ್ರೆ ಈ ಸಂವಿಧಾನ ರಚನೆ ಮಾಡದಿದ್ರೆ ನಮ್ಮಲ್ಲಿ ಯಾರು ಏನಾಗ್ತಾ ಇದ್ರೋ ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ಈ ಸಂವಿಧಾನದಲ್ಲಿ ಪ್ರತಿಯೊಂದು ಯಾವ ಏನೇ ಒಂದು ಕಾರಣಭೂತರಾಗಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕೆಂದ್ರೆ ಇವತ್ತು ನಾವು ಈ ಒಂದು ವೇದಿಕೆ ಮೇಲೆ ಕೂತ್ಕೋಬೇಕಂದ್ರೆ ಅವರೇ ಕಾರಣ. ಯಾಕೆ?
ಉತ್ಸವ ಎಂದರೆ ನಮ್ಮ ಭಾರತದ ಶಕ್ತಿ, ಭಾರತದ ಅಭ್ಯುದಯ, ಭಾರತದ ಹೆಮ್ಮೆಯ ಪ್ರತೀಕವಾಗಿದೆ.
ಇನ್ನು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಡಿಎನ್ ವರದರಾಜು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದರೂ ನಮ್ಮದೇ ಆದ ಸಂವಿಧಾನ ಹೊಂದಿದ್ದು 1900 ಜನವರಿ 26ರಂದು. ಈ ದಿನವನ್ನು ಸಂವಿಧಾನವನ್ನು ಹೊಂದಿದ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಇದುವೇ.
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಸರ್ಕಾರದ ವಿವಿಧ ಸವಲತ್ತುಗಳ ಆದೇಶ ಪತ್ರಗಳನ್ನು ಶಾಸಕರಾದ ಎಚ್.ವಿ. ವೆಂಕಟೇಶ್ ಫಲಾನುಭವಿಗಳಿಗೆ ವಿತರಣೆಯನ್ನು ಮಾಡಿದ್ದಾರೆ. ಇನ್ನು ಇದೇ 76ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾವಗಡ ಪಟ್ಟಣದಲ್ಲಿ ಕಳೆದ 50 ವರ್ಷಗಳಿಂದ ಪತ್ರಿಕಾ ವಿತರಕರಾಗಿ ಸೇವೆ ಮಾಡುತ್ತಿರುವ ಲಕ್ಷ್ಮೀನಾರಾಯಣರನ್ನು ತಾಲೂಕು ಆಡಳಿತ ವತಿಯಿಂದ ಸನ್ಮಾನಿಸಲಾಯಿತು. ಶಾಸಕರಾದ ಎಚ್.ವಿ. ವೆಂಕಟೇಶ್ ಮತ್ತು ತಹಶೀಲ್ದಾರ್ ಡಿಎನ್ ವರದರಾಜು ಹಾಗೂ ಹಿರಿಯ ಪತ್ರಕರ್ತರಾದ ಪ್ರಸನ್ನಮೂರ್ತಿ ಅವರು ಸನ್ಮಾನಿಸಿ ಗೌರವಿಸಿದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ಪಾವಗಡ ತಾಲೂಕಿನ ಹಿರಿಯ ಪತ್ರಕರ್ತರಾದ ಶಾನಾ ಪ್ರಸನ್ನಮೂರ್ತಿಯವರು ಲಕ್ಷ್ಮೀನಾರಾಯಣವರಿಗೆ ಸನ್ಮಾನಿಸುವುದು ಅತ್ಯಂತ ಸಂತಸದ ವಿಷಯ ಎಂದು ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ.
76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಕಳೆದ 50 ವರ್ಷಗಳಿಂದ ಪಾವಗಡ ನಗರದಲ್ಲಿ ಪತ್ರಿಕೆಗಳನ್ನು ವಿತರಣೆ ಮಾಡ್ತಕ್ಕಂತಹ ಲಕ್ಷ್ಮೀನಾರಾಯಣ ಅವರಿಗೆ ಇವತ್ತು ತಾಲೂಕು ಆಡಳಿತದಿಂದ ಸನ್ಮಾನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮಗೆಲ್ಲ ಹೆಮ್ಮೆಯ ದಿನ. ಯಾಕೆಂದರೆ ಪತ್ರಕರ್ತರು, ಪತ್ರಿಕಾ ವಿತರಕರು ಎಲ್ಲರೂ ಸಹ ಒಂದೇ ಆ ಕುಟುಂಬದ ಸದಸ್ಯರಾಗಿರೋದ್ರಿಂದ ಅವ್ರಿಗೆ ಸನ್ಮಾನ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಸನ್ಮಾನ ಮಾಡ್ತಾ ಇದ್ದಾರೆ ಅಂತಲೇ ನಾವು ಭಾವಿಸ್ಬೇಕಾಗತ್ತೆ. ತಾಲೂಕು ಆಡಳಿತಕ್ಕೆ ಪತ್ರಕರ್ತರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಎಲ್ಲರನ್ನೂ ಗುರುತಿಸುವ ಕೆಲಸ, ಗೌರವಿಸುವ ಕೆಲಸ ತಾಲೂಕು ಆಡಳಿತ ಇನ್ನು ಮುಂದೆಯೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಎಲ್ಲ ಬಂಧುಗಳೇ, ಇವತ್ತು ನಮ್ಮ 50 ವರ್ಷಗಳಿಂದ ಪತ್ರಿಕಾ ವಿತರಕರಾಗಿ ಕೆಲಸ ಮಾಡ್ತಕ್ಕಂಥ ಲಕ್ಷ್ಮೀನಾರಾಯಣವನ್ನ ಸೇವೆಯನ್ನು ಗುರುತಿಸಿ ನಮ್ಮ ಹಿರಿಯ ಪತ್ರಕಾರಂತ ಶಾನಾ ಪ್ರಸನ್ನಮೂರ್ತಿ ಅವರು ತಾಲೂಕು ಆಡಳಿತ ಮುಖಾಂತರ ಅವರಿಗೆ ಸನ್ಮಾನಿಸಿದ್ದಾರೆ. ಆ ಒಂದು ಸನ್ಮಾನ ಇಡೀ ನಮ್ಮ ಪಾವಗಡ ತಾಲೂಕಿನ ಎಲ್ಲ ಪತ್ರಿಕಾ ವಿತರಕರಿಗೂ ಸಲ್ಲುತ್ತೆ ಅಂತ ಭಾವಿಸ್ತಾ ಸನ್ಮಾನ್ಯ ಶ್ರೀಯುತ ಪ್ರಸನ್ನಮೂರ್ತಿ ಅವರಿಗೂ ಲಕ್ಷ್ಮೀನಾರಾಯಣ ಅವರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮಾತಾಡಿ, ನೀವು ಮಾತಾಡಿ.
ನಮ್ಮ ಸೋದರ ಮಾವ ನಾಗರಾಜ್ ಶೆಟ್ಟರವರ ಕಾಲದಿಂದನೂ ಅವರು ಪಾವಗಡ ತಾಲೂಕಲ್ಲಿ ಹೈಯೆಸ್ಟ್ ಸರ್ಕ್ಯುಲೇಷನ್ ಮ್ಯಾಗಝೈನ್ಸು ಪತ್ರಿಕೆ ಮಾಡಿದವರು. ಅವರ ಕಾಲದಿಂದ ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಎಲ್ಲ ಮಾಡಿಕೊಂಡು ಇವತ್ತು ಎಲ್ಲ ಒಂದು ಸುಸಂದರ್ಭ. ಪ್ರಸನ್ನಮೂರ್ತಿಯವರು, ನಮ್ಮ ಹಿರಿಯ ಎಲ್ಲ ಪತ್ರಕರ್ತರು, ಏಜೆಂಟರು, ನಮ್ಮ ಪತ್ರಿಕಾ ಬಳಗದವರೆಲ್ಲನೂ ನನ್ನ ಇದನ್ನು ಆಯ್ಕೆ ಮಾಡಿರೋದಕ್ಕೆ ನಾನು ಭಾಳ ಸಂತೋಷ ಆಗುತ್ತೆ. ಪತ್ರಿಕಾ ಬಳಗದವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವು ಜಾನಕಿರಾಮ್, ಮಾಜಿ ಪುರಸಭಾಧ್ಯಕ್ಷರಾದ ಎಸ್ ಶಂಕರರೆಡ್ಡಿ, ಸದಸ್ಯರಾದ ಕಲ್ಪವೃಕ್ಷ ರವಿ, ಗುರ್ತಿ ನಾಗರಾಜ್, ಮೊಹಮ್ಮದ್ ಇಮ್ರಾನ್, ರೈತ ಸಂಘದ ಅಧ್ಯಕ್ಷರಾದ ನರಸಿಂಹರೆಡ್ಡಿ, ಪೂಜಾರಪ್ಪ, ವಿ ಕೃಷ್ಣಾರಾವ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ PAVAGADA POWER NEWS ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.